ನಮಸ್ಕಾರ ವೀಕ್ಷಕರೇ, DMS ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಪಟ್ಟಣದಲ್ಲಿ ತಾಲೂಕು ಪಂಚಾಯಿತಿ ವತಿಯಿಂದ ತ್ರಿಚಕ್ರ ವಾಹನ ವಿತರಣೆ ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದಂತಹ CS ನಾಡಗೌಡರು ರಿಂದ ಹಾಗೂ ಅಧಿಕಾರಿಗಳಿಂದ ಫಲಾನುಭವಿಗಳಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೋರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.
ಅವ್ರಿಗೆ ಕೊಡ್ರಿ, ಹಂಗೆಲ್ಲ ಹಿಂಗೆ ಹಿಡೀರಿ, ಫೋಟೋ ತಗೋತಾರ. ತಗೋರಿ, ಇದೊಂದು ಕೊಡ್ರಿ, ಹಿಡ್ಕೋರಿ ಹಿಡ್ಕೋರಿ. ಆಯ್ತಾ? ಆಯ್ತ್ರಿ. ತಾಲೂಕು ಪಂಚಾಯಿತಿ ಅನುದಾನದಲ್ಲಿ ಹೋದ ವರ್ಷದ 24-25ರ ಅನುದಾನದಲ್ಲಿ, 24-25ರ ಅನುದಾನದಲ್ಲಿ ಇವು ಗಾಡಿಗಳನ್ನು ತೆಗೆದುಕೊಂಡಿದೆ. ಆದರೆ ಸ್ವಲ್ಪ ತಾಂತ್ರಿಕ ಸಮಸ್ಯೆ ಆಗಿತ್ತು, ಬೆನಿಫಿಷರಿ ಲಿಸ್ಟು ಹೋಗಿರಲಿಲ್ಲ ಅವರಿಗೆ, ಹೀಗಾಗಿ ವಿಳಂಬ ಆಯ್ತು. ಈ ಬೆನಿಫಿಷರಿ ಲಿಸ್ಟ್ ಕೊಟ್ಟ ಮೇಲೆ ಈಗ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇವತ್ತು ಆ ಮೂರು ಗಾಡಿಯನ್ನು ಸಮರ್ಪಣೆ ಆಗಿದೆ, ಅವರಿಗೆ ನೀಡ್ತಾ ಇದ್ದೀವಿ.
ಎಷ್ಟು ಫಲಾನುಭವಿಗಳು ಸರ್ ಇದಾಗುತ್ತೆ?
ಇಲ್ಲ, ಈ ಬಾಕಿ ಉಳಿದಿತ್ತು ಮೊದಲು ಕೊಟ್ಟಿದ್ದೀವಿ, ಆದರೆ ಉಳಿದಿತ್ತು ಒಂದು ಮೂರು ಉಳಿದಿತ್ತು. ಸೊ ಫಲಾನುಭವಿಗಳ ಬಾಕಿ ಉಳಿದಂಥದ್ದಕ್ಕೆ ಮತ್ತೆ ಈಗ ಕೊಟ್ಟಿದ್ದೀವಿ.